ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ. ತಾಯಿ ಕೃಪೆಗಾಗಿ ಬಂದೇವು ನಾವಾಗಿ, ನಮ್ಮನ್ನು ಸಲಹಲೆಂದು ಬಂದ ನಮ್ಮಮ್ಮ. ನಸುಮುನಿಸಿನಿಂದ ನಮ್ಮಮ್ಮ ಬಂದಾಗ ಜರಿಯದಿರಿ ಜಗದಾಂಬೆ ಇವಳು. ಮಾರಿ ಹೆಮ್ಮಾರಿಯಲ್ಲ ಕರುನಾಡರಾಳಿದ ಒಡೆಯರ ದೇವಿ ಚಾಮುಂಡಿ ತಾಯಿ ಈ ನಮ್ಮ ದೇವಿ.
ಅಡಿಯಿಟ್ಟು ಬರುತ್ತಾಳೆ ಅಣ್ಣಮ್ಮ ದೇವಿ, ಮುಡಿಯಿಟ್ಟು ಬರುತ್ತಾಳೆ ಈ ನಮ್ಮ ದೇವಿ.
ಹಿಂಗೋಲ ಹೊತ್ತವಳೆ ಈ ನಮ್ಮ ದೇವಿ, ಇನಿಪುಗನ್ನಡದ ಚಾಮುಂಡಿ ತಾಯಿ.
ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ.
ಹುಣಿಸೆ ಚಪ್ಪೆಯ ಹೊಡೆತವನೇ ತಂದು, ಎರ್ರೆಯ ಬಡಿತಕ್ಕೆ ಮೈ ಮರೆತು ನಿಂದು, ಬೇತಾಳ ಭೂತಕ್ಕೆ ಗರಬಡಿಸಲೆಂದು ಬಂದೆಯ ತಾಯಿ ಮನೆ ಮುಂದೆ ಇಂದು.
ಶಂಕರಮಠ ವಾರ್ಡಲ್ಲಿ ಕುರುಬರಲ್ಲಿ ಸುಶೀಲಮ್ಮ ಅಂತ ಒಬ್ಬ ತಾಯಿ ಸೇವೆಯನ್ನು ಮಾಡಿ ಮುಂದೆ ಆಗಬೇಕು. 28 ವರ್ಷ ಕಾಲದಿಂದ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಮಕ್ಕಳು ಮಣಿಕಂಠ, ಇಬ್ಬರು ಭಾರತಿ ಅಂತ ಮಕ್ಕಳು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾವೆ. ತಾಯಿ ಏನು ಮಾಡಿಬಿಟ್ಟಿದ್ರು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 25-30 ಸಾವಿರ ಜನಕ್ಕೆ ಅನ್ನದಾನವನ್ನು ಮಾಡೋದು ಸುಲಭ ಅಲ್ಲ, ಅಷ್ಟು ಭಾಳ ಶ್ರಮಪಟ್ಟು ಮಾಡಬೇಕು. ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಈ ಭಾಗದ ಜನನೂ ಅಷ್ಟೇ, ಭಾಳಷ್ಟು ಜನ ಬಂದು ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ತಾಯಿ ದರ್ಶನ ಮಾಡಿ ಕೊಡ್ತಾ ಇದ್ದಾರೆ. ಭಗವಂತ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಡಲಿ ಇವ್ರಿಗೆ.
ಇಂದು ನಮ್ಮ ಮಹಾಲಕ್ಷ್ಮೀಪುರಂ ಬಡಾವಣೆಯಲ್ಲಿ ಶ್ರೀ ಜಲದಗೆರೆ ಚಿಕ್ಕಮ್ಮ ದೊಡ್ಡಮ್ಮ ಟ್ರಸ್ಟ್ನ ವತಿಯಿಂದ ಇಂದು ಮತ್ತು ನಿನ್ನೆ ಕೂಡ ಇಲ್ಲಿ ವೇದಿಕೆ ಕಾರ್ಯಕ್ರಮ, ಮನೋರಂಜಕ ಕಾರ್ಯಕ್ರಮ ನಡೆದಿದೆ.
ಗಿರಿಜೆ ಮಾಯೆ ಲಕುಮಿ ದೇವಿ ಮಾರಿ ಮೇರಿ ಗೌರಿಯಮ್ಮ, ತಾಯಿ ಎಲ್ಲಮ್ಮ ಮಾಯೆ ದುರ್ಗಮ್ಮ, ಎಲ್ಲವ್ವ ಹೊನ್ನಮ್ಮ ಎಲ್ಲ ನೀನಮ್ಮ.
ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಅನ್ನದಾನ, ಅನ್ನಪ್ರಸಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮದ ಬಗ್ಗೆ ನಾನು ತುಂಬ ಕೇಳಿದ್ದೀನಿ, ಬಟ್ ಈಗ ಕಾರಣಾಂತರಗಳಿಂದ ಭಾಗವಹಿಸೋಕ್ಕಾಗಲಿಲ್ಲ.
ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ.
ಈ ವರ್ಷ ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಒಬ್ಬ ಭಾಗಿಯಾಗಿ ಇವತ್ತು ಇಡೀ ದಿನ ಇಲ್ಲಿ ಅನ್ನಪ್ರಸಾದ ಕಾರ್ಯಕ್ರಮ ನಡೆಯಲಿದೆ.
ತಾಯಿ ಕೃಪೆಗಾಗಿ ಬಂದೇವು ನಾವಾಗಿ, ನಮ್ಮನ್ನು ಸಲಹಲೆಂದು ಬಂದ ನಮ್ಮಮ್ಮ.
ಇದರ ಒಂದು ಭಾಗವಾಗಿ ನಾನು ಕೂಡ ದೇವಿಯ ಒಂದು ಆಶೀರ್ವಾದ ಪಡೀತಕ್ಕಂಥ ಒಂದು ಪುಣ್ಯ ಕೆಲಸವನ್ನು ಇವತ್ತು ನಮಗೆ ಒದಗಿಸಿಕೊಟ್ಟಿರ್ತಕ್ಕಂಥ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಸುಶೀಲಮ್ಮನವರ ಕುಟುಂಬದವರಿಗೂ ನನ್ನ ಅನಂತ ವಂದನೆಗಳು. ಜೈವಾಗಲಿ.
ಜಲದಿಗೆರೆ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ತಾಯಿ 38ನೇ ವರ್ಷದ ಅದ್ಧೂರಿ ಉತ್ಸವಕ್ಕೆ ವಂದನೆಗಳು. ನನ್ನ ಹೆಸರು ರವಿಕುಮಾರ್ ಅಂತ, ಕಮಲಾನಗರ BJP ಮುಖಂಡರು. ಇವತ್ತು ಈ ಜನಸಂಖ್ಯೆ ನೋಡಿದ್ರೆ ತುಂಬ ನಮಗೆ ಖುಷಿ ಆಗುತ್ತೆ. ವರ್ಷ ವರ್ಷ ಇವರು ತುಂಬ ಅದ್ಧೂರಿಯಾಗಿ 35-40 ಸಾವಿರ ಜನಕ್ಕೆ ಅದು ಅನ್ನದಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ತಾಯಿ ಇವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ತುಂಬ ಇನ್ನೂ ಶಕ್ತಿ ಕೊಟ್ಟು, ಮುಂದಿನ ದಿನಗಳು ಇನ್ನೂ ಅದ್ಧೂರಿಯಾಗಿ ಇದು ಈ ಹಬ್ಬ ಕುರುಬಳ್ಳಿ ಹಬ್ಬನೇ ಅಂತ ನಮಗೆ ಅನಿಸ್ತೈತೆ. ಈ ಅದ್ಧೂರಿ ಉತ್ಸವನ ಮುಂದಿನ ವರ್ಷಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ನಡ್ಸ್ಕೊಂಡು ಹೋಗಲಿ. ಇವ್ರ ಮೇಲೆ ಇನ್ನೂ ಆ ತಾಯಿ ಆಶೀರ್ವಾದ ಚೆನ್ನಾಗಿರಲಿ. ಇಲ್ಲಿ ಬಂದಿರೋರ್ಗೂ ಆ ತಾಯಿ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಡಲಿ. ಈ ನಾಡಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಹಾರೈಸಲಿ ತಾಯಿ ಅಂತ ಕೇಳ್ಕೊತೀನಿ.
ಇವತ್ತು ಜಲ್ಗೇರಮ್ಮ ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷ 25 ವರ್ಷದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದಾರೆ. ಸುಶೀಲಮ್ಮ ಅವರು ಹಾಕ್ಕೊಟ್ಟಂಥ ಮೇಲ್ಪಂಕ್ತಿನ ಅವ್ರ ಮಕ್ಕಳಿಬ್ರು ಭಾರಿ ಚೆನ್ನಾಗಿ ನಡ್ಸ್ಕೊಂಬರ್ತಾ ಇದ್ದಾರೆ. ನನಗನ್ಸುತ್ತೆ, ಯಾವುದೇ ಊರಬ್ಬದಲ್ಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ವೆರೈಟಿಯಾಗಿ ಊಟ ಬಡಿಸೋವಂಥ ಕೆಲಸ ಎಲ್ಲೂ ಮಾಡಲ್ಲ. ನಾಲ್ಕು ಥರ ಸ್ವೀಟು, ನಾಲ್ಕು ಥರ ಪಲ್ಯ, ಇದು ಈ ಥರ ಎಲ್ಲೂ ನಾನು ನೋಡಿಲ್ಲ. ಭಗವಂತ ಅವರಿಬ್ಬರಿಗೂ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಒಳ್ಳೇದಾಗಲಿ, ಈ ರೀತಿ ಪ್ರತಿ ವರ್ಷ ಮಾಡ್ತಾ ಇರಲಿ.